ಶಾರದಾ ಅವರ ಮನೆಯ ಪಕ್ಕದಲ್ಲಿ Anamika ಅವರ ಮನೆ ಕೂಡ ಇರುತ್ತೆ. ಆದರೆ ಅದು ಬಹಳ ಚಿಕ್ಕ ಹುಲ್ಲಿನ ಗುಡಿಸಲು. ಇಬ್ಬರು ಅತ್ತೆ ಸೊಸೆಯರಾದ್ದರಿಂದ ಒಬ್ಬರಂದ್ರೆ ಒಬ್ಬರಿಗೆ ನಿಜಕ್ಕೂ ಹಿಡಿಸ್ತಾ ಇರ್ಲಿಲ್ಲ. Anamika ಅತ್ತೆ ಬಗ್ಗೆ ತನ್ನ ಮನಸ್ಸಿನಲ್ಲಿ ಯಾವಾಗಲೂ ಹೀಗೆ ಅಂದ್ಕೋತಾ ಇರ್ತಾಳೆ, ದುಡ್ಡಿದೆ ಅಂತ ಪೊಗರಿದೆ, ಆದ್ರಿಂದ ಆ ಪೊಗರನ್ನ ಇಳಿಸಕ್ಕಾಗಿ ನಾನು ಈ ಗುಡಿಸಲಲ್ಲಿ ಇದ್ದೀನಿ, ಇಷ್ಟು ಚಿಕ್ಕ ಮನೆಯಲ್ಲಿ ಕೂಡ ಸಂತೋಷವಾಗಿ ಇರಬಹುದು ಅಂತ ಆಕೆಗೆ ತಿಳಿಯೋ ಹಾಗೆ ಮಾಡದೆ ನನ್ನ ಕರ್ತವ್ಯ ಎಂದು ಯಾವಾಗಲೂ ಅವಳ ಬಗ್ಗೆ ಈ ವಿಧದಿಂದ ಭಾವಿಸುತ್ತಾ ಇರ್ತಾಳೆ. ಸುತ್ತಮುತ್ತಲಿನವರು ಯಾರಾದ್ರೂ ಕೇಳಿದ್ರು ಕೂಡ ಆಕೆ ಬಗ್ಗೆ ದುಡ್ಡಿದೆ ಅನ್ನುವ ಅಹಂಕಾರ ಅವಳಿಗಿದೆ ಅನ್ನುವ ಹಾಗೆ ಹೇಳ್ತಾ ಇರ್ತಾಳೆ. Anamika ಅವರಿಗೆ ಹೇಳಿದ ಮಾತುಗಳು ಎಷ್ಟೋ ಜನ ಅತ್ತೆ ಹತ್ರ ಹೋಗಿ ಹೇಳ್ತಾ ಇರ್ತಾರೆ. ಆದರೆ ಅತ್ತೆ ಮಾತ್ರ ಒಂದು ಮಾತು ಕೂಡ ಅವರನ್ನು ಏನು ಅಂತ ಇರ್ಲಿಲ್ಲ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಅತ್ತೆ ಸೊಸೆಯರಿಬ್ಬರು ಒಬ್ಬರಿಗೆ ಒಬ್ಬರು ಎದುರು ಬರುತ್ತಾರೆ. ಸೊಸೆ ಕೈಯಲ್ಲಿ ತರಕಾರಿ ಚೀಲ ಇರುತ್ತೆ, ಅತ್ತೆಯ ಕೈಯಲ್ಲಿ ರೇಷ್ಮೆ ಸೀರೆಗಳ ಬ್ಯಾಗ್ ಇರುತ್ತೆ. ಅವರಿಬ್ಬರು ಒಬ್ಬರ ಕೈಯಲ್ಲಿ ಇರುವುದನ್ನು ಇನ್ನೊಬ್ಬರು ನೋಡ್ತಾ ಆಲೋಚಿಸ್ತಾ ಇರ್ತಾರೆ. ಇಷ್ಟರಲ್ಲಿ ಶಾಂತಿ ಅನ್ನೋ ಹುಡುಗಿ ಅಲ್ಲಿಗೆ ಹೋಗುತ್ತಾ ಅವರಿಬ್ಬರನ್ನು ನೋಡ್ತಾಳೆ. ಏನಾಯ್ತು, ಒಬ್ಬರನ್ನು ಒಬ್ರು ಹಾಗೆ ನೋಡ್ಕೋತಾ ನಿಂತ್ರಿ, ಏನ್ ನಡೀತು? ಏನೂ ಇಲ್ಲ, ದೊಡ್ಡವರು ಎದುರು ಬಂದಾಗ ನಾವು ಪಕ್ಕಕ್ಕೆ ಹೋಗ್ಬಾರ್ದಲ್ವಾ, ಹಾಗಿಂತ ಎದುರು ಕೂಡ ನಿಲ್ಲೋಕಾಗಲ್ವಲ್ಲ, ಏನ್ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೀನಿ. ಆ ಮಾತಿಗೆ ಶಾರದಾ ಒಂದು ಚಿಕ್ಕ ನಗು ನಕ್ಕು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಯಾಕೆ ನಿಮ್ಮ ಅತ್ತೆ ಅಂದ್ರೆ ಅಷ್ಟು ಕೋಪ ನಿಂಗೆ? ಆಕೆಗೆ ದುಡ್ಡಿದೆ ಅನ್ನುವ ಅಹಂಕಾರ ಇದೆ, ಅದಕ್ಕೆ ನನ್ಗೆ ಹಿಡ್ಸೋದಿಲ್ಲ. ಆ ಮಾತನ್ನು ಕೇಳುತ್ತಲೇ ಶಾಂತಿ, ನೀನು ತಪ್ಪಾಗಿ ಅಂದ್ಕೊಂಡಿದ್ಯಾ, ಆಕೆ ಯಾವತ್ತೂ ಹಾಗೆ ಇರೋದಿಲ್ವೇ? ನಿನ್ ಮುಂದೆ ಹಾಗೆ ಇರ್ದೇ ಇರ್ಬೋದು, ನನ್ ಮುಂದೆ ಬಹಳ ಸಲ ಹಾಗೆ ಮಾಡಿದ್ದಾಳೆ. ಅದಕ್ಕೆ ನಾನು ನನ್ ಗಂಡ ಇಬ್ಬರು ಆ ಬಂಗ್ಲೆಯಿಂದ ಬಂದು ಚಿಕ್ಕ ಗುಡಿಸಲಲ್ಲಿದ್ದೀವಿ. ಸರಿ ಬಿಡು, ಅಕ್ಕಪಕ್ಕದವರ ಬಗ್ಗೆ ನನಗೇನಕ್ಕೆ ಎಂದು ಅಲ್ಲಿಂದ ಶಾಂತಿ ಹೊರಟು ಹೋಗುತ್ತಾಳೆ. ಇದು ಹೀಗಿರುವಾಗ ಶಾರದಾ ಮನೆಯೊಳಗೆ ಹೋಗುತ್ತಾಳೆ. ಶಾರದಾಳಗಾಗಿ ಅವಳ ಗಂಡ ಪ್ರಸಾದ್ ಅಡಿಗೆ ಮಾಡ್ತಾ ಇರ್ತಾನೆ. ಅದನ್ನು ನೋಡಿ ಆಕೆ ಆಶ್ಚರ್ಯ ಹೋಗಿ, ಏನ್ರೀ ನೀವ್ ಅಡಿಗೆ ಮಾಡ್ತಾ ಇದ್ದೀರಾ, ಯಾಕೆ ಕೆಲ್ಸದವಳು ಬಂದಿಲ್ವಾ?
ಕೆಲಸದವಳು ಕಾಂತನ ಬಂದಿದ್ಲು, ಆದ್ರೆ ಈ ದಿನ ನಿನಗಾಗಿ ನಾನು ಪ್ರೇಮದಿಂದ ಅಡುಗೆ ಮಾಡ್ಬೇಕು ಅಂದ್ಕೊಂಡೆ, ಅದಕ್ಕೆ ಮಾಡ್ತಾ ಇದ್ದೀನಿ.
ಆ ಮಾತನ್ನು ಕೇಳಿದ ಶಾರದಾ ಸಂತೋಷದಿಂದ, ಬಹಳ ಬಹಳ thanks ರೀ, ನಿಮ್ಮ ಕೈಯಿನ ಅಡಿಗೆ ತಿಂದು ಬಹಳ ವರ್ಷಗಳಾಗಿದೆ, ನೀವು ಹೀಗೆ ಅಡಿಗೆ ಮಾಡ್ತಾ ಇದ್ದೀರಿ ಅಂದ್ರೆ ಏನೋ ವಿಷಯ ನಂಗೆ ಹೇಳ್ಬೇಕು ಅನ್ಕೋತಿದ್ದೀರಾ, ಮೊದಲು ಅದೇನೋ ಹೇಳಿ.
ಈಗಲ್ಲ ಹೊರತು ಊಟ ಮಾಡುವಾಗ ಮಾತಾಡ್ಕೊಳ್ಳೋಣ.
ಅದಕ್ಕೆ ಆಕೆ ಸರಿ ಅನ್ನುತ್ತಾಳೆ. ಸ್ವಲ್ಪ ಸಮಯದ ನಂತರ ಇಬ್ಬರು ಊಟಕ್ಕೆ ಕೂತ್ಕೋತಾರೆ. ಶಾರದಾ ಮತ್ತೆ ಅದೇ ವಿಷಯವನ್ನು ಕೇಳುತ್ತಾಳೆ.
ಏನಿಲ್ಲ, ನನಗೆ ರಮೇಶ್ ಫೋನ್ ಮಾಡಿ ಆ ಹುಲ್ಲಿನ ಗುಡ್ಸಲ್ಲಿ ಇರಲಾರ್ದೆ ಹೋಗ್ತಾ ಇದ್ದೀನಿ, ಅಮ್ಮಂಗ್ ಹೇಳಿ ಏನೋ ಒಂದು ರೀತಿಯಿಂದ ಅನಾಮಿಕಳನ್ನ ಒಪ್ಸಿ ಬಂಗ್ಲೆ ಒಳಗೆ ಕರ್ಕೊಂಬ ಅಂತ ನಂಗೆ ಹೇಳ್ತಾ ಇದ್ದಾನೆ.
ನಾನೇನು ಮಾಡ್ದೆ ರೀ, ನಾನೇನು ಹೋಗು ಅಂತ ಹೇಳಿ ಹೋಗಿಲ್ವಲ್ಲ, ಅವ್ರಿಗ ಅವರೇ ಏನೇನೋ ಊಹಿಸ್ಕೊಂಡ್ರು, ಪಕ್ಕಕ್ಕೆ ಹೊರಟೋದ್ರು. ಈಗ ಅವರು ಹೀಗೆ ಒಳಗ್ ಬಂದ್ರೆ ನನ್ಗೇನೋ ಅಭ್ಯಂತರವಿಲ್ವಲ್ಲ, ಈ ವಿಷಯನ ನೀವು ಹೋಗಿ ಹೇಳಿ.
ನೀನ್ ಹೋಗಿ ಅನಾಮಿಕಳ ಜೊತೆ ಒಂದ್ಸಲ ಮಾತಾಡ್ಬೋದಲ್ಲ?
ನಾನ್ ಹೋಗಿ ಮಾತಾಡೋದಕ್ಕೆ ನನ್ಗೆಂಥ ಅಭ್ಯಂತರನೂ ಇಲ್ಲ. ಆದ್ರೆ ನನ್ನ ನೋಡಿದ್ರೆ ಅವಳು ಏನೇನೋ ಆಗಿ ಹೋಗ್ತಾಳೆ. ನಿಜಕ್ಕೂ ಯಾಕೆ ಹಾಗೆ ನಡ್ಕೋತಾ ಇದ್ದಾಳೋ ನಂಗೆ ಅರ್ಥವಾಗ್ತಾ ಇಲ್ಲ. ಏನಾದ್ರೂ ಸಮಸ್ಯೆ ಇದ್ರೆ ನಂಗೆ ಹೇಳ್ಬೇಕಲ್ಲ.
ಅದಕ್ಕೆ ಪ್ರಸಾದ್ ಏನು ಮಾತನಾಡದೇ ಇರ್ತಾನೆ. ಹಾಗೆ ಊಟ ಮಾಡಿದ ತಕ್ಷಣ
ಅನಾಮಿಕಾ ಅವರ ಮನೆಗೆ ಹೊರಡುತ್ತಾಳೆ. ಅದೆಲ್ಲ ಮನೆ ಹತ್ರ ನಿಂತ ಪ್ರಸಾದ್ ನೋಡ್ತಾನೆ ಇರ್ತಾನೆ. ಇಷ್ಟರಲ್ಲಿ Anamika ಅತ್ತೆಯ ಬರುವನ್ನು ಗಮನಿಸಿ ಬೇಕು ಅಂತ ಕುಡಿದ ನೀರನ್ನು ಅವಳ ಮೇಲೆ ಬಿಸಾಡುತ್ತಾಳೆ. ಆದರೂ ಕೂಡ ಶಾರದಾ ಏನೋ ಮಾತನಾಡದೆ ಅನಾಮಿಕಳ ಹತ್ರಕ್ಕೆ ಹೋಗ್ತಾಳೆ.
ನೋಡು Anamika, ನಾನು ನಿನ್ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ಬೇಕು ಅಂತ ಬಂದೆ.
ನಿಮ್ಮ ಅಂತ ದುಡ್ಡಿರುವವರು ನಮ್ಮಂತ ಬಡವರ ಹತ್ರ ಏನ್ ಮಾತಾಡ್ತೀರಾ ಹೇಳಿ?
ಸುಮ್ಮನೆ ನೀನ್ ಆ ಮಾತನ್ನ ಯಾಕಂತ ಇದ್ಯಾ? ನಂಗೆ ದುಡ್ಡಿದೆ ಅಂತಂದ್ರೆ ನನ್ ಸೊಸೆಗೆ ಕೂಡ ದುಡ್ಡಿರೋ ಹಾಗೆ ಅಲ್ವಾ? ಆಗ ನೀನು ಕೂಡ ದುಡ್ಡಿರುವವಳೆ ಆಗ್ತೀಯಲ್ಲ.
ಯಾವತ್ತಿಗೂ ಆಗೋದಿಲ್ಲ. ನಿಮ್ ಹತ್ರ ದುಡ್ಡಿದೆ ಅಂತ ಅಲ್ವಾ? ನನ್ನ ಹತ್ರ ದುಡ್ಡೇನೂ ಇಲ್ಲ.
ನೀವು ದೊಡ್ಡವರು, ಏನಾದ್ರೂ ಕೊಂಡ್ಕೋಬಲ್ರಿ, ಏನಾದ್ರೂ ಮಾಡಬಲ್ರಿ. ನಾವು ಬಡವರು, ನಾವೇನ್ ಮಾಡ್ತೀವಿ? ನಿಜಕ್ಕೂ ಈ ಬಡವ ಧನಿಕ ಭೇದ ಏನಕ್ಕೆ ಬಂತು? ನಾನು ಯಾರತ್ರ ಏನ್ ಮಾತಾಡ್ದೆ? ನನ್ನಿಂದ ಯಾರಾದ್ರೂ ಕಷ್ಟಪಟ್ರಾ? ಮೊದ್ಲು ಆ ವಿಷಯ ಹೇಳು. ನಿಮಗೆ ನಾನು ಪ್ರತ್ಯೇಕವಾಗಿ ಹೇಳಬೇಕಾದ ಅಗತ್ಯವೇನಿದೆ? ನೀವು ದುಡ್ಡಿಲ್ಲದವರ ಹತ್ರ, ಬಡವರ ಹತ್ರ, ಭಿಕ್ಷುಕರ ಹತ್ರ ಹೇಗೆ ನಡ್ಕೋತೀರಾ ಅಂತ ನಂಗೆ ಚೆನ್ನಾಗಿ ಗೊತ್ತು. ದಯವಿಟ್ಟು ನೀವು ಇಲ್ಲಿಂದ ಹೊರಟ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಮನೇನ ಕ್ಲೀನ್ ಮಾಡ್ಕೋಬೇಕು, ಈ ಮನೆಗೆ ಮೈಲಿಗೆ ಆಗಿದೆ ಎಂದು ಅಂದಿದ್ದರಿಂದ ಶಾರದಾ ಬಹಳ ದುಃಖ ಪಡುತ್ತಾಳೆ. ನಾನು ನಿಮ್ ಮನೆಗೆ ಕಾಲಿಟ್ಟಿದ್ದಕ್ಕೆ ಮೈಲಿಗೆ ಆಯ್ತು ಅಂತ ಹೇಳ್ತಾ ಇದೆಯಲ್ಲ, ಬಹಳ ಸತ್ಕಾರ ಮಾಡಿದ್ಯಮ್ಮ ನೀನು ನಂಗೆ ಎಂದು ಶಾರದಾ ದುಃಖದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇದೆಲ್ಲ ನೋಡ್ತಾ ಇರುವ ಪ್ರಸಾದ್ ಬಹಳ ದುಃಖ ಪಡುತ್ತಾನೆ. ಆ ದಿನ ಹಾಗೆ ಕಳೆದು ಹೋಗುತ್ತದೆ. ನಡೆದ ವಿಷಯವೆಲ್ಲ ಪ್ರಸಾದ್ ಮಗನಿಗೆ ಹೇಳುತ್ತಾನೆ. ಅದನ್ನು ಕೇಳಿದ ರಮೇಶನ್ಗೆ ಏನು ಮಾಡಬೇಕೋ ಅರ್ಥವಾಗ್ಲಿಲ್ಲ. ಅಲ್ಲಿಂದ ದುಃಖದಿಂದ ಹೊರಟು ಹೋಗುತ್ತಾನೆ. ದಿನಗಳು ಕಳೆಯುತ್ತಾ ಇರುತ್ತದೆ. ಮಳೆಗಾಲವಾಗಿದ್ದರಿಂದ ವಿಪರೀತವಾದ ಮಳೆ ಶುರುವಾಗುತ್ತೆ. ದೊಡ್ಡ ಗಾಳಿ ಮಳೆ ಬರುತ್ತದೆ. ಆ ಸಮಯದಲ್ಲಿ ರಮೇಶ್, ಬೇಗ ಮನೆಯನ್ನ ಬಿಟ್ಟು ನಮ್ಮಮ್ಮನವರ ಮನೆಗೆ ಹೋಗೋಣ ಬಾ, ಇಲ್ಲಾಂದ್ರೆ ನಾವು ಬಹಳ ಕಷ್ಟಪಡಬೇಕಾಗಿ ಬರುತ್ತೆ. ಅದಕ್ಕೆ Anamika ಯಾವ ಉತ್ತರವೂ ಹೇಳದೇ ಇರ್ತಾಳೆ. ನೋಡ್ತಾ ಇರುವಾಗಲೇ ದೊಡ್ಡ ಗಾಳಿ ಮಳೆ, ಆ ಮಳೆಗೆ ಆ ಮನೆ ಕೊಚ್ಕೊಂಡು ಹೋಗುತ್ತೆ. Anamika, ನಾವು ಹೀಗೆ ಇದ್ರೆ ನೆಂದು ಹೋಗ್ತೀವಿ ಎಂದು ಅನ್ನುತ್ತಾನೆ. ಇಷ್ಟರಲ್ಲಿ ಶಾರದಾ ದುಃಖ ಪಡುತ್ತಾ ತನ್ನ ಗಂಡನ ಹತ್ರ ಹೀಗಂತಾಳೆ, ಅಯ್ಯೋ ಅವರಿದ್ರು ಹಾಗೆ ಒದ್ದೆ ಆಗ್ತಾ ಇದ್ದಾರೆ, ನಾನ್ ಹೋಗಿ ಕರೆದ್ರೆ ಅವರು ಬರಲ್ಲ ರೀ, ನೀವು ಹೋಗಿ ಕರೀರಿ, ಒಳಗೆ ಬಾ ಅಂತ ಹೇಳಿ. ಆಗ ಪ್ರಸಾದ್ ಅವರನ್ನು ಕರೆಯಲಿಕ್ಕೆ ಶುರು ಮಾಡುತ್ತಾನೆ. ಆದರೂ Anamika ಏನು ಮಾತನಾಡೋದಿಲ್ಲ. ಶಾರದಾ ಕೂಡ ಬಂದು ಅವರನ್ನು ಗಟ್ಟಿಯಾಗಿ ಕರೆದಿದ್ದರಿಂದ ಇನ್ನು ಅವರಿಬ್ಬರು ಮನೆಯೊಳಗೆ ಬರ್ತಾರೆ. ಶಾರದಾ ಏನು ಮಾತನಾಡದೇ ಇರ್ತಾಳೆ. ಬಹಳ ಸಮಯದ ನಂತರ ಅವರು ವಿಶ್ರಾಂತಿ ತಗೋತಾರೆ. ಒಂದು ದಿನ ಕಳೆದು ಹೋಗುತ್ತೆ. ಆ ಮಾರನೇ ದಿನ ಬೆಳಿಗ್ಗೆ Anamika ಅಳುತ್ತಾ ಅತ್ತೆ ಹತ್ರಕ್ಕೆ ಬರ್ತಾಳೆ. ಅತ್ತೆ, ನನ್ನನ್ನು ಕ್ಷಮಿಸ್ಬಿಡಿ ಅತ್ತೆ, ಇಷ್ಟು ದಿನ ನಾನು ನಿಮ್ಮನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡೆ. ನೀವೇನು ಅಂತ ಪೂರ್ತಿಯಾಗಿ ನಂಗೆ ಈ ದಿನವೇ ಅರ್ಥವಾಯ್ತು. ಇದಕ್ಕೂ ಮೊದಲು ಮಾವಯ್ಯ ನನ್ನ ಹತ್ರ ಬಂದ್ರು. ಅಮ್ಮ Anamika, ನಿನ್ ಜೊತೆ ಮಾತಾಡೋದಕ್ಕೆ ಇಷ್ಟು ದಿನ ನಂಗೆ ಅವಕಾಶ ಕೊಟ್ಟಿಲ್ಲ ನೀನು.
ಈಗಲಾದ್ರೂ ನನ್ ಜೊತೆ ಮಾತಾಡಮ್ಮ. ನಿಜಕ್ಕೂ ನಿಮ್ಮ ಅತ್ತೆನ ನೀನು ಯಾಕೆ ಅಸಹಿಸಿಕೊತಾ ಇದ್ಯಾ? ಯಾಕಮ್ಮ ಆ ಹುಲ್ಲಿನ ಗುಡಿಸಲಿರ್ಬೇಕು ಅಂತ ಅಂದ್ಕೊಂಡೆ? ನನ್ ಜೊತೆ ಹೇಳಮ್ಮ, ಮಾವನಾಗಿ ಅಲ್ಲ ಒಬ್ಬ ತಂದೆಯಾಗಿ ಕೇಳ್ತಾ ಇದ್ದೀನಿ ಅಂದ್ಕೋ. ನಿನ್ನ ಎದೆಯಲ್ಲಿರೋ ದುಃಖವೇನೋ ನಂಗೆ ಹೇಳಮ್ಮ ತಾಯಿ.
ಮಾವಯ್ಯ, ಅತ್ತೆಗೆ ದುಡ್ಡಿನ ಹುಚ್ಚು ತುಂಬಾ ಇದೆ. ಪಾರ್ವತಿ ಅನ್ನೋ ಆಕೆ ಜೊತೆಗೆ ಅತ್ತೆ ಎಷ್ಟು ಪೊಗರಿನಿಂದ ವರ್ತಿಸಿದ್ದಾರೋ ಎಂದು ನಡೆದ ವಿಷಯವೆಲ್ಲ ಹೇಳಿದೆ. ಆಗ ಮಾವಯ್ಯ ನನಗೆ ಆ ಪಾರ್ವತಿ ಬಗ್ಗೆ ನಿಜವೆಲ್ಲ ಹೇಳಿದ್ರು. ಆ ದಿನ ನೀವು ಆಕೆ ಜೊತೆ ಹಾಗೆ ನಡ್ಕೊಂಡಿದ್ದಿದ್ರಲ್ಲಿ ಸ್ವಲ್ಪವೂ ತಪ್ಪಿಲ್ಲ ಅತ್ತೆ ಎಂದು ಅಳುತ್ತಾ ಇರುತ್ತಾಳೆ Anamika. ಏನು ಪರವಾಗಿಲ್ಲಮ್ಮ, ಈಗಲಾದ್ರೂ ನಾನೇನು ಅನ್ನೋದು ನಿಂಗೆ ಅರ್ಥವಾಯ್ತು, ಅಷ್ಟೇ ಸಾಕು ಬಿಡು. ಅವರಿಬ್ಬರ ಮಾತನ್ನು ಕೇಳಿದ ರಮೇಶ್ ಅಲ್ಲಿಗೆ ಬರ್ತಾನೆ.
ಅಮ್ಮ, ನಿಜಕ್ಕೂ ಏನಿದು? ನಿಮ್ಮಿಬ್ಬರ ಮಧ್ಯೆ ಜಗಳವಾಯ್ತಾ? ಈಗ ಯಾಕೆ ಹೀಗೆ ಕ್ಷಮಾಪಣೆ ಹೇಳ್ಕೊತಾ ಇದ್ದೀರಾ? ನನ್ಗೇನೂ ಅರ್ಥವಾಗ್ತಿಲ್ಲ.
ಆಗ Anamika, ನಡೆದಿದ್ದು ಮಾವಯ್ಯ ನಂಗೆ ಹೇಳಿದ್ರು. ಒಂದು ದಿನ ಏನ್ ನಡೀತು ಅಂದ್ರೆ, ನಾನು ಗುಡಿಗೆ ಹೋಗಿದ್ದೆ. ಅದೇ ಗುಡಿಗೆ ಆ ದಿನ ಅತ್ತೆ ಕೂಡ ಬಂದಿದ್ರು. ಅಲ್ಲಿ ಪಾರ್ವತಿ ಅನ್ನೋ ಆಕೆ ಭಿಕ್ಷಾಟನೆ ಮಾಡ್ತಾ ಇದ್ಲು. ಆಕೆಯನ್ನ ನೋಡಿ ಅತ್ತೆ ಆಕೆ ಹತ್ರಕ್ಕೆ ಹೋದ್ರು.
ನಿಂಗೆ ದೇವ್ರು ಸರಿಯಾದ ಶಿಕ್ಷಣೆ ಕೊಟ್ಟ ಪಾರ್ವತಿ, ನೀನು ನಮ್ಮನ್ನ ನಾಶ ಮಾಡ್ಬೇಕು ಅಂತ ನೋಡ್ದೆ, ಆದ್ರೆ ದೇವ್ರು ನೀನೇ ನಾಶವಾಗುವಾಗೆ ಮಾಡ್ದ. ನನ್ನನ್ನು ಕ್ಷಮಿಸು ಶಾರದಾ. ತಲೆ ಗೊಬ್ಬರ ತುಂಬಿ ನಿಮ್ಮ ಆಸ್ತಿ ಪತ್ರಗಳು, ಬಂಗಾರ, ದುಡ್ಡು ಎಲ್ಲ ಕಳ್ತನ ಮಾಡಿ ಅದೆಲ್ಲವನ್ನು ನನ್ನ ಹೆಸರ ಮೇಲೆ ಕಳ್ಳ ಹೆಸರಲ್ಲಿ ಬದಲಾಯಿಸ್ಕೊಂಡೆ. ಹಾಗೆ ಮಾಡಿದ್ದಕ್ಕೆ ಈ ದಿನ ನಾನು ಹೀಗಿದ್ದೀನಿ. ನನ್ ಗಂಡ ಅದೆಲ್ಲ ತಕೊಂಡು ಬೇರೆ ಆಕೆ ಜೊತೆಗೆ ಹೊರಟೋದ. ನಾನೇನೋ ರೋಡ್ ಮೇಲೆ ಬಿದ್ದೆ. ಆ ದಿನ ನಡೆದಿದ್ದಕ್ಕೆ ನಾನು ಕ್ಷಮಾಪಣೆ ಕೇಳ್ತಾ ಇದ್ದೀನಿ. ನನ್ನನ್ನು ಕ್ಷಮಿಸು, ನನ್ಗೇನಾದ್ರೂ ಸ್ವಲ್ಪ ಸಹಾಯ ಮಾಡು ಶಾರದಾ.
ಛೀ, ನಿನ್ನಂತವಳನ್ನ ನೋಡ್ತಾ ಇದ್ರೆ ಅಸಹ್ಯ ಆಗುತ್ತೆ. ಮೈಯೆಲ್ಲ ಸಾವಿರ ಹಾವು ಚೇಳು ಕುಟ್ಕಿದ ಹಾಗಾಗುತ್ತೆ
ನಿನ್ನ ನೋಡ್ತಾ ಇದ್ರೆ
ಎಂದು ಅಲ್ಲಿಂದ ಹೊರಟು ಹೋದ್ರು. ನಾನು ಕೊನೆ ಮಾತು ಮಾತ್ರ ಕೇಳಿಸ್ಕೊಂಡೆ. ಅತ್ತೆ ಮೊದಲು ಮಾತಾಡಿದ ಮಾತನ್ನೇನೂ ಕೇಳಿಸ್ಕೊಂಡಿಲ್ಲ. ಇನ್ನು ಆಕೆಗೆ ಅಹಂಕಾರ ಅಂತ ನಾನು ಅಪಾರ್ಥ ಮಾಡ್ಕೊಂಡು ನಮ್ಮ ಮನೆಯಿಂದ ಹೊರಗ್ ಬಂದೆ. ಆಕೆಗೆ ಬುದ್ಧಿ ಹೇಳ್ಬೇಕು ಅಂತ ನನಗೆ ಬುದ್ಧಿ ಬರುವ ಹಾಗೆ ನಡೀತೀಗ. ಈ ದಿನ ಮಾವಯ್ಯ ಬಂದು ನನಗೆ ಆ ವಿಷಯವೆಲ್ಲ ಹೇಳಿದ್ರು. ಆ ದಿನ ಅತ್ತೆ ಪಾರ್ವತಿ ಜೊತೆ ಹಾಗೆ ಮಾತನಾಡಿದ ನಂತರ ಆಕೆಗೆ ದುಡ್ಡು ಕೊಟ್ಟು ವ್ಯಾಪಾರ ಮಾಡ್ಕೊ ಅಂತ ಹೇಳಿದ್ದಾರೆ ಅಂತ ಕೂಡ ತಿಳಿತು ರೀ. ಇನ್ನು ಆಗ ಪಾರ್ವತಿ ವ್ಯಾಪಾರ ಮಾಡ್ತಲೇ ಬಹಳ ದುಡ್ಡು ಸಂಪಾದಿಸಿ ಅತ್ತೆಗೆ ಬಹುಮಾನವಾಗಿ ಸ್ವಲ್ಪ ಒಡವೆ ಕೂಡ ಕೊಟ್ಲು ಅನ್ನೋ ವಿಷಯ ಕೂಡ ತಿಳ್ಕೊಂಡೆ ಎಂದು ನಡೆದ ವಿಷಯವೆಲ್ಲ ಹೇಳುತ್ತಾಳೆ Anamika.
ಅದನ್ನು ಕೇಳಿದ ರಮೇಶ್, ನಿಜಕ್ಕೂ ಇದು ಬಹಳ ಚಿಕ್ಕ ವಿಷಯ. ಆ ದಿನ ನೀನು ಅಮ್ಮನ್ ಜೊತೆ ಮಾತಾಡಿದ್ರೆ ಸರಿ ಹೋಗ್ತಿತ್ತಲ್ಲ, ಇಷ್ಟು ದೂರ ಬರ್ತಾನೆ ಇರ್ಲಿಲ್ಲ, ಹೀಗೆ ನಾವು ಕಷ್ಟಪಡ್ತಾನೂ ಇರ್ಲಿಲ್ಲ.
ಏನೇನಾದ್ರೂ ಕಣ್ಣಿನಿಂದ ನೋಡಿದ್ದೆಲ್ಲ ನಿಜ ಅಲ್ಲ ಅಂತ ಮತ್ತೆ ನಿರೂಪಣೆ ಆಯ್ತು. ಅತ್ತೆ, ನಿಮ್ಮ ಒಳ್ಳೆಯ ಮನಸ್ಸಿಗೆ ನಾನು ಜೈಕಾರ ಹಾಕ್ತೀನಿ ಅತ್ತೆ ಎಂದು ಅನ್ನುತ್ತಾಳೆ. ಆ ಮಾತಿಗೆ ಅತ್ತೆ ಬಹಳ ಸಂತೋಷ ಪಡುತ್ತಾಳೆ.
ಇನ್ನು ನಿಜ ನಿಜ ಎಲ್ಲ ತಿಳಿದುಕೊಂಡ ನಂತರ ಎಲ್ರೂ ಅಲ್ಲೇ ಇರ್ಬೇಕು ಅಂತ ನಿರ್ಣಯಿಸ್ಕೋತಾರೆ. Anamika ಅಲ್ಲೇ ಇರುತ್ತಾ ಅತ್ತೆ ಮಾವಂದಿರನ್ನು ಬಹಳ ಚೆನ್ನಾಗಿ ನೋಡ್ಕೋತಾಳೆ. ಅದನ್ನು ನೋಡಿ ಗಂಡ ಕೂಡ ಬಹಳ ಸಂತೋಷ ಪಡುತ್ತಾನೆ. ಆಗಲೇ ಅಲ್ಲಿಗೆ ಪಾರ್ವತಿ ಬರುತ್ತಾಳೆ. ಪಾರ್ವತಿ ಅವರ ಜೊತೆ ಮಾತನಾಡಿ ಅವರಿಗೆ ಬಹುಮಾನವಾಗಿ ಸ್ವೀಟ್ ಕೂಡ ಕೊಡ್ತಾಳೆ. ನನ್ನ ವ್ಯಾಪಾರ ಮೂರು ಹೂವಿಗೆ ಆರು ಕಾಯಿ ತರ ಮುಂದಕ್ಕೆ ಸಾಗ್ತಾ ಇದೆ. ಇದೆಲ್ಲ ಕೇವಲ ಶಾರದಳ ದಯದಿಂದಲೇ. ಒಂದು ಕಾಲದಲ್ಲಿ ನಾನು ನಿಮ್ಗೆ ಮೋಸ ಮಾಡಿದೆ, ಅದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳದೆ ನಂಗೆ ಸಹಾಯ ಮಾಡಿದ್ರಿ. ಇನ್ನು ಮೇಲಿಂದ ನಾನು ಯಾವತ್ತೂ ಕೃತಜ್ಞತಾ ಹೀನಲಾಗಿ ಇರೋದಿಲ್ಲ. ನಿಮ್ಮ ದಯದಿಂದ ನನ್ನ ವ್ಯಾಪಾರ ಬಹಳ ಮುಂದಕ್ಕೆ ಸಾಗ್ಬೇಕು ಅಂತ ಮನಸ್ಫೂರ್ತಿಯಾಗಿ ಕೋರ್ಕೋತಾ ಇದ್ದೀನಿ. ಅದಕ್ಕೆ ಶಾರದಾ ತಪ್ಪದೇ ಅನ್ನುತ್ತಾಳೆ. ನಮ್ಮತ್ತೆ ನಿಮ್ಮ ಹಿಂದೆ ಇರುವಷ್ಟು ಕಾಲ ಯಾರು ನಿಮ್ಮನ್ನ ಏನು ಮಾಡೋದಿಲ್ಲ ಬಿಡಿ. ನಮ್ಮತ್ತೆ ನಿಮ್ಮನ್ನ ಕೈ ಹಿಡ್ಕೊಂಡು ಮುಂದಕ್ಕೆ ಕರ್ಕೊಂಡು ಹೋಗ್ತಾರೆ. ಆ ಮಾತು ಮಾತ್ರ ಅಕ್ಷರಶಃ ನಿಜ ಅಮ್ಮ. ಆ ನಂತರ ಮತ್ತೊಂದು ಸಲ ಪಾರ್ವತಿ ಎಲ್ಲರಿಗೂ ಕೃತಜ್ಞತೆ ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅತ್ತೆ ಸೊಸೆಯರಿಬ್ಬರು ಸೇರಿ ಹೋಗಿ ಕುಟುಂಬದಲ್ಲಿ ಹೊಸ ಆನಂದವನ್ನು ಚಿಗುರಿಸುತ್ತಾರೆ. ಅವರು ಸಂತೋಷದಿಂದ ಅವರ ಕೆಲಸಗಳನ್ನು ಮಾಡುತ್ತಾ ಮುಂದಕ್ಕೆ ಸಾಗಿ ಹೋಗ್ತಾ ಇರ್ತಾರೆ. ಇಂತಹ ಆಸಕ್ತಿಕರವಾದ ವಿಡಿಯೋಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Shankarapalli ಪಟ್ಟಣದಲ್ಲಿ ಶಾರದಳ ಕುಟುಂಬ ನಿವಾಸಿಸುತ್ತಾ ಇರುತ್ತದೆ. ಅವರು ನಿವಾಸಿಸುತ್ತಿರುವ ಬೀದಿಯಲ್ಲಿ ಬಹಳ ಹೆಸರಿರುವವರು. ಏಕೆಂದರೆ ಅವರ ಮನೆ ಬಹಳ ವಿಚಿತ್ರವಾಗಿರುತ್ತದೆ. ಹೇಗೆಂದರೆ ಒಂದು ದೊಡ್ಡ ಕಾಂಪೌಂಡ್ ಗೋಡೆ ಒಳಗಡೆ ನಾಲ್ಕು ಮನೆ ಇರುತ್ತದೆ. ಅದರಲ್ಲಿ ಶಾರದಾ ಪ್ರಸಾದರು ಒಂದು ಮನೆಯಲ್ಲಿ, ಮೂವರು ಸೊಸೆಯಂದಿರು ಮಕ್ಕಳು ಮೂರು ಮನೆಯಲ್ಲಿ ನಿವಾಸಿಸುತ್ತಿರುತ್ತಾರೆ. ಅವರ ಮನೆ ಕೂಡ ಬಹಳ ಅದ್ಭುತವಾಗಿರುತ್ತದೆ. ಅವರವರ ಸಂಸಾರ ಅವರದ್ದಾಗಿದ್ದರಿಂದ ಒಬ್ಬರನ್ನೊಬ್ಬರು ಪ್ರೇಮದಿಂದ ಮಾತನಾಡಿಕೊಳ್ಳುತ್ತಾ ಅವರ ಮನೆಯಲ್ಲಿ ಏನೇನು ಅಡಿಗೆ ಮಾಡಿದರೂ ಒಬ್ಬರಿಗೆ ಒಬ್ಬರು ಹಂಚಿಕೊಳ್ಳುತ್ತಾ ಸಂತೋಷದಿಂದ ಇರುತ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಮೂವರು ಸೇರಿ ಬಟ್ಟೆ ಒಗೆಯಲಿಕ್ಕಾಗಿ ಹಾಗೆ ನದಿ ಹತ್ರಕ್ಕೆ ಹೋಗ್ತಾರೆ. ನದಿಯಲ್ಲಿ ಒಬ್ಬ ಸ್ವಾಮೀಜಿ ಇರುತ್ತಾನೆ. ಆ ಸ್ವಾಮೀಜಿಯನ್ನು ನೋಡಿ ಅವರು ಅವನು ಸ್ನಾನ ಮಾಡುತ್ತಿದ್ದಾನೆ ಅಂತ ಅಂದುಕೋತಾರೆ. ಬಹಳ ಸಮಯದ ನಂತರ ಅವನು ಅವರನ್ನು ಕರೆಯುತ್ತಾನೆ. ಹೇಳಿ ಸ್ವಾಮಿ, ನಮ್ಮನ್ನು ಕರೆದ್ರಿ ಅಲ್ವಾ?
ನೋಡಿ ಅಮ್ಮ, ನಾನು ಬಟ್ಟೆ ಅಲ್ಲಿ ಇಟ್ರೆ ಒಂದು ನಾಯಿ ಅದನ್ನು ತೆಗೆದುಕೊಂಡು ಹೊರಟೋಯ್ತು. ಅದು ನನ್ನ ಬಟ್ಟೆ ಎಲ್ಲಿ ಬಿಸಾಕಿದೆಯೇನೋ ಗೊತ್ತಿಲ್ಲ. ಸ್ವಲ್ಪ ನೀವು ಹುಡುಕಿ ಇಡ್ತೀರಾ?
ಅವರು ಸರಿ ಎಂದು ಹೇಳಿ ಸುತ್ತಮುತ್ತಲು ಹುಡುಕಲಿಕ್ಕೆ ಶುರು ಮಾಡುತ್ತಾರೆ. ಆದರೆ ಸುತ್ತಮುತ್ತಲು ಎಲ್ಲೂ ಕೂಡ ಬಟ್ಟೆಗಳು ಕಾಣಿಸದೇ ಇದ್ದುದರಿಂದ ಮತ್ತೆ ತಿರುಗಿ ಸ್ವಾಮೀಜಿ ಹತ್ರಕ್ಕೆ ಬರ್ತಾರೆ. ಸ್ವಾಮಿ, ಸುತ್ತಮುತ್ತಲು ಎಲ್ಲ ಕಡೆ ನೋಡಿದ್ವಿ, ಆದ್ರೆ ಎಲ್ಲಿಯೂ ಬಟ್ಟೆ ಕಾಣಿಸ್ತಾ ಇಲ್ಲ. ನಮ್ ಹತ್ರ ಬಟ್ಟೆ ಇದೆ ಸ್ವಾಮಿ, ಆದರೆ ಅವೆಲ್ಲ ಕೂಡ ಹೆಂಗಸರ ಬಟ್ಟೆಗಳಿದ್ದಾವೆ. ಅವೆಲ್ಲ ರೇಷ್ಮೆ ಸೀರೆಗಳು. ಕೇವಲ ಸೋಪು ಸರ್ಪು ಇಲ್ಲದೆ ಬಟ್ಟೆಯಿಂದ ಶುಭ್ರ ಮಾಡ್ಕೊಳ್ಳೋಣ ಅಂತ ಇಲ್ಲಿಗೆ ತಗೊಂಡ್ಬಂದ್ವಿ. ನಿಮ್ಗೆ ಅಭ್ಯಂತರವಿಲ್ಲದಿದ್ರೆ ರೇಷ್ಮೆ ಸೀರೆಯನ್ನು ಲುಂಗಿ ಆಕಾರದಲ್ಲಿ ಕಟ್ಕೊಂಡು ಹೊರಗೆ ಬರಬಲ್ಲಿರಾ?
ಸರಿ ತಾಯಿ, ನನಗೆ ಸಹಾಯ ಮಾಡಿ
ಎಂದು ಅನ್ನುತ್ತಾನೆ. ಇನ್ನು ಅವರು ತಕ್ಷಣ ಅಂಜಲಿ ತನ್ನ ರೇಷ್ಮೆ ಸೀರೆಯನ್ನು ತಂದು ಅವನಿಗೆ ಸಿಕ್ಕುವ ಹಾಗೆ ಬಿಸಾಕುತ್ತಾಳೆ. ಆದರೆ ಅದು ಗಾಳಿಗೆ ಪಕ್ಕಕ್ಕೆ ಹೋಗಿ ನೀರಿನಲ್ಲಿ ಕೊಚ್ಕೊಂಡು ಹೋಗುತ್ತೆ.
ಅಯ್ಯಯ್ಯೋ, ಅದು ನೀರಿನಲ್ಲಿ ಕೊಚ್ಕೊಂಡು ಹೋಗ್ತಾ ಇದೆ ತಾಯಿ. ಹೋಗ್ಲಿ ಬಿಡಿ ಸ್ವಾಮಿ, ನನ್ನ ಹತ್ರ ಇನ್ನೊಂದಿದೆ ಬಿಡಿ, ಅದನ್ನು ತಗೊಳ್ಳಿ ಎಂದು Anamika ಹತ್ತಿರವಿರೋ ಸೀರೆಯನ್ನು ಬಿಸಾಕುತ್ತಾಳೆ. ಅದು ಕೂಡ ಗಾಳಿಯಲ್ಲಿ ಎಗರಿ ನೀರಿನ ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗುತ್ತೆ.
ಅಯ್ಯೋ, ಅದು ಬಹಳ ಬೆಲೆ ಬಾಳುವ ರೇಷ್ಮೆ ಸೀರೆ ಆಗಿದೆ, ಅವು ಹೋಗ್ತಾ ಇದೆ ತಾಯಿ. ನಿಮಗೆ ಸ್ವಲ್ಪ ಕೂಡ ದುಃಖ ಇಲ್ವಾ?
ರೇಷ್ಮೆ ಸೀರೆ ಕೊಚ್ಕೊಂಡು ಹೋಗಿದ್ದಕ್ಕೆ ನಮಗೆ ದುಃಖವಿಲ್ಲ ಸ್ವಾಮಿ. ನಿಮ್ಮನ್ನು ಹೇಗೆ ಹೊರಗೆ ಕರ್ಕೊಂಡ್ ಬರ್ಬೇಕು ಅನ್ನೋದೇ ನಮ್ಮ ಪ್ರಯತ್ನ. ಇನ್ನು ಕೊನೆಗಿರುವುದು ನಮ್ಮ ಹತ್ರ ಇರೋದೊಂದೇ. ನಾನು ನಿಮ್ಮ ಹತ್ರ ಬಂದು ಇದನ್ನ ಕೊಡ್ತೀನಿ.
ಬೇಡ ತಾಯಿ, ಅದನ್ನು ಹೀಗೆ ಬಿಸಾಕು.
ಇಲ್ಲ ಸ್ವಾಮಿ, ಹಾಗೆ ಇದು ಕೂಡ ಗಾಳಿಗೆ ಹೊರಟು ಹೋದ್ರೆ ಇನ್ನು ನಮ್ಮ ಹತ್ರ ಏನೂ ಇರೋದಿಲ್ಲ. ಮತ್ತೆ ನಾವು ಮನೆಗೆ ಹೋಗಿ ನಿಮಗಾಗಿ ಬಟ್ಟೆ ತಗೊಂಡ್ಬರ್ಬೇಕು. ಅಲ್ಲಿವರೆಗೂ ನೀರಿನಲ್ಲಿ ನೀವು ಹಾಗಿರೋದು ಒಳ್ಳೇದಲ್ಲ, ಏನಾದ್ರೂ ಪ್ರಮಾದ ನಡೆಯುವ ಅವಕಾಶವಿದೆ ಅವನಿ ಅನ್ನುತ್ತಾಳೆ.
ಎಂದು
ಆದರೂ ಸ್ವಾಮೀಜಿ ಬೇಡ ಅಂತ ಹೇಳಿ ಉತ್ತರ ಹೇಳ್ತಾನೆ. ನೀವು ನಮಗೆ ತಂದೆ ಆಗಿರುವವರು, ಇದರಲ್ಲಿ ತಪ್ಪಾಗಿ ಭಾವಿಸಲಿಕ್ಕೆ ಏನೂ ಇಲ್ಲ ಸ್ವಾಮಿ. ನಾನು ನಿಮ್ಮ ಹತ್ರಕ್ಕೆ ಬಂದು ಕೊಡ್ತೀನಿ ಎಂದು ನೀರಿನಲ್ಲಿ ಇಳಿದು ಸ್ವಾಮೀಜಿಗೆ ರೇಷ್ಮೆ ಸೀರೆ ಕೊಟ್ಟು ಅವಳು ತಿರುಗಿ ಬರುತ್ತಾಳೆ. ಸ್ವಾಮೀಜಿ ಆ ರೇಷ್ಮೆ ಸೀರೆಯನ್ನು ಲುಂಗಿ ಹಾಗೆ ಸುತ್ತಕೊಂಡು ಹೊರಗೆ ಬರ್ತಾನೆ.
ನಿಮ್ಮ ಒಳ್ಳೆ ಮನಸ್ಸನ್ನು ಪರೀಕ್ಷಿಸಲಿಕ್ಕಾಗಿಯೇ ನಾನು ಹಾಗೆ ಮಾಡಿದೆ. ನೀವು ಮೂವರು ಒಟ್ಟಾಗಿದ್ದು ನಾಲ್ವರಿಗೆ ಸಹಾಯ ಮಾಡುವ ಕಾಲ ಬೇಗದಲ್ಲಿ ಬಂದೇ ಬರುತ್ತೆ. ಆ ದಿನ ನೀವು ಕೋರುಕೊಂಡ ವಿಧದಿಂದ ನಡೆಯುತ್ತೆ. ಪ್ರಮಾದ ಬಂದಾಗ ಮೂವರು ನಿಮ್ಮ ಕೈಗಳನ್ನು ಮುಂದಕ್ಕೆ ಚಾಚಿ ಆ ಪ್ರಮಾದವನ್ನು ಜಯಿಸಬಹುದು
ಎಂದು ವರವನ್ನು ಕೊಟ್ಟು ಹೋಗುತ್ತಾನೆ. ಆ ವರ ಏನು ಅನ್ನುವುದು ಕೂಡ ಅವರಿಗೆ ನಿಜಕ್ಕೂ ಅರ್ಥವೇ ಆಗುವುದಿಲ್ಲ. ಇನ್ನು ಅವರು ಅಲ್ಲಿಂದ ತಿರುಗಿ ಮನೆಗೆ ಬರುತ್ತಾರೆ. ಅವರು ಮೂವರು ಕೆಲಸ ಮಾಡ್ಕೋತಾ ಇರ್ತಾರೆ. ಆದರೆ ಸ್ವಾಮೀಜಿ ಕೊಟ್ಟ ವರದ ಬಗ್ಗೆ ಆಲೋಚಿಸುತ್ತಾ ಇರ್ತಾರೆ. ಅವನಿ, ಸ್ವಾಮೀಜಿ ಕೊಟ್ಟ ವರವೇನು ಅನ್ನೋದು ನನಗೆ ಅರ್ಥವಾಗ್ಲಿಲ್ವೇ? ಪ್ರಮಾದ ಬಂದಾಗ ನಾವು ಮೂವರು ನಾಲ್ವರಿಗೆ ಹೇಗೆ ಉಪಯೋಗಕ್ಕೆ ಬರ್ತೀವಿ? ನಿಜಕ್ಕೂ ನಂಗಂತೂ ಅರ್ಥವಾಗ್ತಿಲ್ಲ. ನಂಗ್ ಕೂಡ ಏನೂ ಅರ್ಥವಾಗಿಲ್ಲ ಅಕ್ಕ, ನಾನು ಕೂಡ ಅವನು ಹೇಳಿದ್ರ ಬಗ್ಗೆನೇ ಆಲೋಚಿಸ್ತಾ ಇದ್ದೀನಿ ಎಂದು ಅವರಿಬ್ಬರು ಹೇಳಿಕೊಳ್ಳುತ್ತಾ ಅಂಜಲಿಗೆ ಏನಾದ್ರೂ ಅರ್ಥವಾಯ್ತಾ ಏನೋ, ಅದಕ್ಕೆ ಅವಳು ಏನು ಮಾತನಾಡದೆ ಇದ್ದಾಳೆ ಅಂದ್ಕೋತಾರೆ. ಏನಕ್ಕ ನೀವು ಮಾತಾಡೋದು? ಏನಾದ್ರೂ ಅರ್ಥವಾದ್ರೆ ನಾನು ನಿಮ್ ಹಾಗೆ ಅರ್ಥವಾಗಿದೆ ಅಂತ ಹೇಳ್ತೀನಲ್ಲ, ನನ್ಗೇನು ಅರ್ಥವಾಗದೆ ನಾನು ಅದ್ರ ಬಗ್ಗೆನೇ ಆಲೋಚನೆ ಮಾಡ್ತಾ ಇದ್ದೀನಿ ಎಂದು ಅವರು ಮಾತುಗಳು ಆಡುತ್ತಾ ಇರುವಾಗ ಅತ್ತೆ ಶಾರದಾ ಆಗಲೇ ಅಲ್ಲಿಗೆ ಬರುತ್ತಾಳೆ. ಏನಮ್ಮ, ನೀವು ಮೂವರು ಸೇರಿ ಇದನ್ನ ಅಡಿಗೆ ಮಾಡ್ತಾ ಇದ್ದೀರಿ ಅಂದ್ರೆ ಮನೆಯಲ್ಲಿ ಎಲ್ಲರೂ ಸೇರಿ ಊಟ ಮಾಡ್ಬೇಕು ಅಂತ ಅರ್ಥ ಅಷ್ಟೇ ಅಲ್ವಾ?
ಅಲ್ವೇ, ನಮ್ಮ ಮನೆಗೆ ಸತ್ಯಾನಂದ ಸ್ವಾಮೀಜಿಯವರು ಬರ್ತಾ ಇದ್ದಾರೆ, ಅದಕ್ಕೆ ಇವರು ಸ್ವಾಮೀಜಿಗಾಗಿ ಭೋಜನ ಏರ್ಪಾಟು ಮಾಡ್ತಾ ಇದ್ದಾರೆ.
ಅದನ್ನು ಕೇಳಿ ಮೂವರು ಆಶ್ಚರ್ಯ ಹೋಗುತ್ತಾ ಒಬ್ಬರ ಮುಖವನ್ನು ಒಬ್ಬರು ನೋಡ್ಕೋತಾರೆ. ಅಬ್ಬಾ, ನೀವು ಒಬ್ಬರ ಮುಖ ಒಬ್ಬರು ನೋಡಿದ್ದು ಸಾಕು ಹೊರತು ಬೇಗ ಕೆಲಸ ಮಾಡಿ, ಸ್ವಾಮೀಜಿ ಬಂದೇ ಬಿಡ್ತಾರೆ ಎಂದು ಶಾರದಾ ಪ್ರಸಾದ್ ಇಬ್ಬರು ಕೂಡ ಅಲ್ಲಿಂದ ಹೊರಟು ಹೋಗುತ್ತಾರೆ.
ಇನ್ನು ವಾರಗಿತ್ತಿಯರಿಬ್ಬರು ಒಬ್ಬರ ಜೊತೆ ಒಬ್ಬರು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಅತ್ತೆ ಹೇಳಿದ್ದು ಕೂಡ ನಿಜನೇ ಅಲ್ವಾ? ಯಾವಾಗ ನೋಡಿದ್ರು ಅವರವರ ಮನೇಲಿ ಅಡಿಗೆ ಮಾಡ್ಕೋತಾ ಇದ್ವಿ, ಆದ್ರೆ ನಮಗೆ ನಾವು ತಿಳಿಯದ ಹಾಗೆ ಒಂದೇ ಅಡಿಗೆ ಮನೆಗೆ ಬಂದು ನಿಜಕ್ಕೂ ಅಡಿಗೆ ಹೇಗೆ ಮಾಡ್ತಾ ಇದೀವಿ ಯಾಕೆ? ಅದು ನಂಗೆ ಆಶ್ಚರ್ಯವಾಗುತ್ತಿದೆ. ಅದು ಮೇಲಾಗಿ ಮಾವಯ್ಯ ಈಗ ಬಂದು ಸ್ವಾಮೀಜಿ ಬರ್ತಾ ಇದ್ದಾರೆ ಅಂತ ಅಂದ್ರು. ಈ ಎಲ್ಲ ಬಿಟ್ಟು ನಮಗೆ ಬೆಳಿಗ್ಗೆ ವರಕಟ್ಟು ಸ್ವಾಮೀಜಿನ ಏನೋ ಎಂದು ಅವರು ಆಶ್ಚರ್ಯದಿಂದ ಅವರಲ್ಲೇ ಅವರು ಮಾತನಾಡಿಕೊಳ್ತಾ ಇರ್ತಾರೆ. ಇನ್ನು ಮೂವರು ಅಡಿಗೆ ತಯಾರು ಮಾಡುತ್ತಾರೆ. ಅವರು ಅಂದುಕೊಂಡ ಹಾಗೆಯೇ ಬೆಳಿಗ್ಗೆ ಅವರಿಗೆ ವರ ಕೊಟ್ಟ ಸ್ವಾಮೀಜಿ ಅಲ್ಲಿಗೆ ಬರುತ್ತಾನೆ. ಅವರನ್ನು ನೋಡಿ ಅವರು ಆಶ್ಚರ್ಯ ಹೋಗುತ್ತಾರೆ. ಅವರು ಮೂವರು ಕೂಡ ಅವನನ್ನು ಆಹ್ವಾನಿಸಿ ಊಟ ಬಡಿಸುತ್ತಾರೆ. ಸ್ವಾಮೀಜಿ ತೃಪ್ತಿಯಿಂದ ಊಟ ಮಾಡಿ,
ನೀವು ಮಾಡಿದ ಒಳ್ಳೆ ಕಾರ್ಯದಿಂದ ನಿಮಗೆ ಸಹಾಯ ಸಿಕ್ಕುತ್ತದೆ, ದೊಡ್ಡ ಪ್ರಮಾದದಿಂದ ಎಲ್ಲರೂ ಹೊರಗೆ ಬರುತ್ತೀರಾ
ಎಂದು ಅವರನ್ನು ಆಶೀರ್ವದಿಸಿ ಹೊರಟು ಹೋಗುತ್ತಾನೆ. ಮೂವರು ವಾರಗಿತ್ತಿಯರು ಕೂಡ ಈ ಸ್ವಾಮೀಜಿ ನಮಗೆ ಏನೋ ಹೇಳಬೇಕು ಎಂದು ಪ್ರಯತ್ನಿಸ್ತಾ ಇದ್ದಾರೆ, ಆದ್ರೆ ಅದೇನೋ ಹೇಳ್ತಾ ಇಲ್ಲ. ಸರಾಸರಿ ಅವನನ್ನೇ ಕೇಳೋಣ ಅಂದ್ಕೊಂಡ್ರೆ ಹೇಳೋದೇನೋ ನಮ್ಗೆ ಹೇಳ್ತಾರೆ ಅಲ್ಲ ಅಂತ ಆಲೋಚಿಸುತ್ತಾ ಇರ್ತಾರೆ. ಹಾಗೆ ಒಬ್ಬರ ಜೊತೆ ಒಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ಇಷ್ಟರಲ್ಲಿ ಅಲ್ಲಿಗೆ ರಮೇಶ್ ಬರ್ತಾನೆ.
ಏನೋ ಮೂವರು ವಾರಗಿತ್ತಿಯರು ಗುಸುಗುಸು ಅಂತ ಇದ್ದೀರಾ, ಏನ್ ನಡೀತೋ ಏನೋ?
ಆಗ ಅವರು ಏನೂ ಇಲ್ಲ ಅನ್ನುತ್ತಾರೆ. ಇನ್ನು ಅಂಜಲಿ ಅವನಿ ಇಬ್ಬರು ಹೋಗ್ತಾ ಇದ್ದಿ ಭಾವನವರೇ ಎಂದು ಅವರ ಮನೆಗೆ ಅವರು ಹೊರಟು ಹೋಗುತ್ತಾರೆ. ಅವರು ಮನೆಯೊಳಗೆ ಹೋಗೋ ಸಮಯಕ್ಕೆ ಅವರ ಗಂಡಂದಿರು ಕೂಡ ಇರುತ್ತಾರೆ. ಆಗ ಅವರು ಅವರವರ ಗಂಡಂದಿರಿಗೆ ಬೆಳಿಗ್ಗೆ ನಡೆದ ವಿಷಯ ಹೇಳುತ್ತಾರೆ. ಅದನ್ನು ಕೇಳಿದವರು,
ಏನೋ
ಸ್ವಾಮೀಜಿ ನಿಮಗೆ ಕೊಟ್ಟವರ ದೊಡ್ಡವರವಾದ್ರೆ ಒಳ್ಳೇದೇ ಅಲ್ವಾ,
ಒಳ್ಳೇದಾಗಬೇಕು ಅಂತಾನೆ ಅಲ್ವಾ ನಾವು ಯಾವಾಗ್ಲೂ ಕೇಳ್ಕೊಳ್ಳೋದು
ಎಂದು ಅನ್ನುತ್ತಾರೆ. ಇನ್ನು ದಿನಗಳು ಕಳೆಯುತ್ತಾ ಇರುತ್ತದೆ. ಆ ಸಮಯದಲ್ಲಿ ಬಿರುಗಾಳಿಯಿಂದ ಕೂಡಿದ ವಿಪರೀತವಾದ ದೊಡ್ಡ ದೊಡ್ಡ ಮಳೆ ಶುರುವಾಗುತ್ತದೆ. ಎಲ್ಲಿಯ ಮರಗಳು ಅಲ್ಲಿ ನೆಲಕ್ಕೆ ಉರುಳುತ್ತದೆ. ಬೀಭತ್ಸವಾದ ಪ್ರವಾಹ ಏರ್ಪಡುತ್ತದೆ. ನೀರು ಮನೆಯೊಳಗೆ ಬರುತ್ತದೆ. ಬಹಳ ಜನ ಜನರು ಮಳೆಯಲ್ಲಿ ಕೊಚ್ಕೊಂಡು ಹೋಗ್ತಾ ಇರ್ತಾರೆ. ಆ ಸಮಯದಲ್ಲಿ ವಾರಗಿತ್ತಿಯರು ಮೂವರು ಈ ವಿಧದಿಂದ ಮಾತಾಡ್ಕೋತಾ ಇರ್ತಾರೆ. ಅಯ್ಯಯ್ಯೋ, ವಿಪರೀತವಾದ ಗಾಳಿ, ಮಳೆ, ಪ್ರವಾಹ ಬಂದಿದೆ, ಬಹಳ ಜನ ಕಾಪಾಡಿ ಕಾಪಾಡಿ ಅಂತ ಕೇಕೆ ಹಾಕ್ತಾ ಇದ್ದಾರೆ. ನಾವು ಏನು ಮಾಡಲಾರದ ಪರಿಸ್ಥಿತಿಯಲ್ಲಿದ್ದೀವಿ ಭಗವಂತ, ನಾವು ಕೂಡ ಈ ಮಳೆಯಲ್ಲಿ ಕೊಚ್ಕೊಂಡು ಹೋಗ್ತೀವಿ ಅಂದ್ಕೋತಾ ಇದ್ದೀನಿ, ನೀನು ನಮ್ಗೆ ಯಾವ್ದೋ ಒಂದು ರೀತಿಯಿಂದ ಸಹಾಯ ಮಾಡು ಎಂದು ಅವರು ಕೂಡ ಅಳ್ತಾ ಇರ್ತಾರೆ. ಆಗ ಅವರ ಗಂಡಂದಿರು,
ಜಾಗ್ರತೆಯಾಗಿರಿ, ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು. ಹೌದು, ಈಗಲೇ ಬಹಳ ಪ್ರಮಾದ ನಡೆದಿದೆ, ಸುತ್ತಮುತ್ತಲಿನ ಮನೆಗಳು ಕೂಡ ಕುಸಿದು ಹೋಗಿದೆ. ಸದ್ಯಕ್ಕಂತೂ ನಾವು ಸುರಕ್ಷಿತವಾಗಿ ಇದ್ದೇವೆ. ಇಷ್ಟರಲ್ಲಿ ಮಳೆ ನಿಂತರೆ ನಾವು ಪ್ರಮಾದದಿಂದ ಹೊರಗೆ ಬಂದ ಹಾಗೆ. ಹೌದು, ಎಲ್ರೂ ಜಾಗೃತಿಯಾಗಿರಿ, ಎಲ್ರೂ ಒಂದೇ ಕಡೆ ಇರೋಣ
ಎಂದು ಪ್ರಸಾದ್ ಕೂಡ ಹೇಳುತ್ತಾ ಇರ್ತಾನೆ. ಆಗ ಅಂಜಲಿಗೆ ಸ್ವಾಮೀಜಿ ಕೊಟ್ಟ ವರ ನೆನಪಿಗೆ ಬರುತ್ತೆ. ಅಕ್ಕ, ನಾವು ಮೂವರು ಸೇರಿದ್ದರೆ ಸ್ವಾಮೀಜಿ ಪ್ರಮಾದದಿಂದ ಎಷ್ಟೋ ಜನನ ಕಾಪಾಡಬಹುದು ಅಂದಿದ್ರಲ್ಲ, ನಾವು ನಮ್ಮ ಕೈಯನ್ನು ಚಾಚೋಣ, ಮಳೆ ನಿಲ್ಲಲಿ ಅಂತ ಕೇಳ್ಕೊಳ್ಳೋಣ ಎಂದು ಅಂದುಕೊಂಡು ಆ ಮೂವರು ಕೈಗಳನ್ನು ಚಾಚಿ ಮಳೆ ನಿಂತು ಹೋಗಬೇಕು ಎಂದು ಬೇಡಿಕೊಳ್ಳುತ್ತಾರೆ. ಆದರೆ ಅದು ನಿಜಕ್ಕೂ ನಡೆಯುವುದಿಲ್ಲ. ಎರಡು ಮೂರು ಸಲ ಪ್ರಯತ್ನಿಸುತ್ತಾರೆ, ಆದ್ರೂ ನಡೆಯೋದಿಲ್ಲ.
ಸ್ವಾಮೀಜಿ ಕೊಟ್ಟ ವರ ಕೆಲಸ ಮಾಡ್ತಾ ಇಲ್ಲ. ನಿಜಕ್ಕೂ ಅವ್ರು ಸ್ವಾಮೀಜಿನ ಕೇವಲ ನಮ್ಮನ್ನು ಹುಚ್ಚರಾಗಿ ಮಾಡಲಿಕ್ಕೆ ಹಾಗಂದ್ರ? ಹಾಗನ್ಬೇಡ್ರಿ, ಅವರು ನಾನು ಚಿಕ್ಕಂದಿನಲ್ಲಿದ್ದಾಗ ನನ್ನ ಕಣ್ಣ ಮುಂದೆ ಎಷ್ಟೋ ಅದ್ಭುತ ಮಾಡಿದ್ರು, ಆ ತರ ಯಾವತ್ತೂ ಅಂದ್ಕೋಬಿಡಿ. ಆದ್ರೂ ಆಗ ಸ್ವಾಮೀಜಿ ನಿಮ್ಗೆ ಕೊಟ್ಟ ವರವೇನೋ ನನಗ್ ಹೇಳಿ. ಆಗ ಅವರು ಮೂವರು ನಡೆದ ವಿಷಯವೆಲ್ಲ ಅತ್ತೆಗೆ ವಿವರಿಸುತ್ತಾರೆ. ಅದನ್ನು ಕೇಳಿದ ಶಾರದಾ, ನೀವು ಕೋರ್ಕೋತಾ ಇರೋದು ಪ್ರಕೃತಿಗೆ ವಿರುದ್ಧವಾಗಿದ್ದರಿಂದ ಸ್ವಾಮೀಜಿ ಸ್ಪಷ್ಟವಾಗಿ ಹೇಳಿದ್ದಾನೆ, ಆಪತ್ಕಾಲದಲ್ಲಿ ನೀವು ಒಬ್ಬರನ್ನೊಬ್ಬರು ಸಹಾಯಕರಾಗಿ ಬದಲಾಗ್ತೀರಾ ಅಂತ, ಅಷ್ಟೇ ಹೊರತು ಸೃಷ್ಟಿಗೆ ವಿರುದ್ಧವಾಗಿ ಹೋಗ್ತೀರಿ ಅಂತ ಅಲ್ವಲ್ಲ. ಅವರು ಆಶ್ಚರ್ಯದಿಂದ ಅರ್ಥವಾಗ್ಲಿಲ್ಲ ಅತ್ತೆ ಅಂತ ಕೇಳ್ತಾರೆ. ಆಗ ಪ್ರಸಾದ್,
ಏನಮ್ಮ ಇದರಲ್ಲಿ ಅರ್ಥವಾಗದೇ ಇರೋದಕ್ಕೇನಿದೆ? ವಿಷಯವೇನು ಅಂತಂದ್ರೆ ಈಗ ನಡೆಯಬೇಕಾಗಿದ್ದು ಖಚಿತವಾಗಿ ನಡೆಯಲೇಬೇಕು, ಅದು ನಿಲ್ಲೋದಕ್ಕೇನೂ ಇಲ್ಲ. ಆದರೆ ಇದರಿಂದ ಹೇಗೆ ಹೊರಗೆ ಬರಬೇಕು ಅಂತ ಆಲೋಚನೆ ಮಾಡಿ.
ಆಗ ಅವರು ಮೂವರು ಒಂದೇ ಸಲಕ್ಕೆ, ನಮಗೆ ಒಂದು ಮಾಯಾ ದೋಣಿ ಬೇಕು, ಅದರಲ್ಲಿ ಎಷ್ಟು ಜನ ಕುಳಿತುಕೊಂಡರೂ ಅದು ದೊಡ್ಡದಾಗ್ತಾನೆ ಇರಬೇಕು, ಎಷ್ಟು ದೊಡ್ಡ ನೀರಿನ ಪ್ರವಾಹದಲ್ಲಿಯೂ ಅದು ಮುಳುಗಿ ಹೋಗಬಾರದು ಎಂದು ಗಟ್ಟಿಯಾಗಿ ಕೋರಿಕೊಳ್ಳುತ್ತಾರೆ. ಆಗ ಅಲ್ಲಿಗೆ ಒಂದು ದೊಡ್ಡ ದೋಣಿ ಪ್ರತ್ಯಕ್ಷವಾಗುತ್ತದೆ. ಅದನ್ನು ನೋಡಿ ಅವರು ಬಹಳ ಸಂತೋಷ ಪಡುತ್ತಾರೆ. ಬನ್ನಿ ಎಲ್ರು ಇದ್ರಲ್ಲಿ ಕೂತ್ಕೊಳ್ಳೋಣ, ನಾವು ಸುರಕ್ಷಿತವಾಗಿರ್ತೀವಿ ಅನ್ನುತ್ತಾಳೆ Anamika.
ಎಂದು
ಇನ್ನು ಎಲ್ಲರೂ ಅದರಲ್ಲಿ ಕೂತ್ಕೋತಾರೆ. ಆ ದೋಣಿ ಮುಂದಕ್ಕೆ ಸಾಗುತ್ತಾ ಇರುತ್ತದೆ. ಆಗ ಅವರು ಅಲ್ಲಿರುವವರ ಹತ್ತಿರ, ಬನ್ನಿ ಈ ದೋಣಿ ಒಳಗೆ ಬಂದ್ಬಿಡಿ, ಬೇಗದಲ್ಲಿ ದೋಣಿಯೊಳಗೆ ಬನ್ನಿ ಎಂದು ಸೊಸೆಂದಿರು ಕೇಕೆ ಹಾಕ್ತಾ ಇರ್ತಾರೆ. ಆಗ ಸಹಾಯಕ್ಕಾಗಿ ಎದುರು ನೋಡ್ತಾ ಇರುವವರೆಲ್ಲರೂ ಕೂಡ ಅದರಲ್ಲಿ ಬಂದು ಕೂತ್ಕೋತಾರೆ. ಅವರು ಹಾಗೆ ಬರುತ್ತಾ ಇರುವಾಗ ಆ ದೋಣಿಯ ಪ್ರಮಾಣ ದೊಡ್ಡದಾಗ್ತಾ ಹೋಗ್ತಾ ಇರುತ್ತದೆ. ಆಗ ಅವರು ಮಾಯಾ ದೋಣಿಯ ಸಹಾಯದಿಂದ ಬಹಳ ಜನರ ಪ್ರಾಣಗಳನ್ನು ಕಾಪಾಡುತ್ತಾರೆ. ದೋಣಿ ಎರಡು ದಿನಗಳ ಕಾಲ ಪ್ರಯಾಣ ಮಾಡಿ ಒಂದು ಕಡೆ ನಿಲ್ಲುತ್ತದೆ. ಅಲ್ಲಿ ಮಳೆ ಪ್ರವಾಹ ಅಂತದ್ದೇನೂ ಇರುವುದಿಲ್ಲ. ಅಲ್ಲಿ ಒಂದು ದೊಡ್ಡ ಗ್ರಾಮ ಕಾಣಿಸುತ್ತದೆ. ಎಲ್ಲರೂ ಕೂಡ ದೋಣಿಯಿಂದಿಳಿದು Anamika ಅವರಿಗೆ ಕೃತಜ್ಞತೆ ಹೇಳುತ್ತಾರೆ. ಅನಾಮಿಕಳ ಕುಟುಂಬ ಕೂಡ ದೋಣಿಯಿಂದ ಇಳಿಯುತ್ತದೆ. ಅವರು ಹಾಗೆ ದೋಣಿಯಿಂದ ಇಳಿದ ತಕ್ಷಣ ದೋಣಿ ಅಲ್ಲಿಂದ ಮಾಯವಾಗಿ ಹೋಗುತ್ತೆ. ನೋಡಿದ್ರಲ್ಲ, ಸ್ವಾಮೀಜಿ ಕೊಟ್ಟ ವರ ನಿಮಗೆ ಹೇಗೆ ಉಪಯೋಗಕ್ಕೆ ಬಂತೋ. ನೀವು ಮೂವರು ಸೇರಿ ಎಷ್ಟು ಜನರ ಪ್ರಾಣವನ್ನು ಕಾಪಾಡಿದ್ದೀರೋ. ಈ ದೋಣಿ ಇಲ್ಲಿಗೆ ಬಂದು ನಿಂತಿದೆ ಅಂದ್ರೆ ಇಲ್ಲಿ ಸುರಕ್ಷಿತವಾಗಿ ನಾವೆಲ್ಲರೂ ಇರಬಹುದು ಅಂತ ಅರ್ಥ
ಈ ಹೊಸ ಊರಿನಲ್ಲಿ ನಾವು ಹೊಸ ಜೀವನವನ್ನು ಶುರು ಮಾಡೋಣ
ಎಂದು ಪ್ರಸಾದ್ ಅನ್ನುತ್ತಾನೆ. ಇನ್ನು ಅವರು ಸರಿ ಎಂದು ಮುಂದಕ್ಕೆ ಸಾಗುತ್ತಾರೆ. ಎಲ್ಲರೂ ಸೇರಿ ಆ ಗ್ರಾಮದಲ್ಲಿ ಮನೆಯನ್ನು ಏರ್ಪಾಟು ಮಾಡಿಕೊಂಡು ನಿವಾಸಿಸಲಿಕ್ಕೆ ತಕ್ಕ ಏರ್ಪಾಟು ಮಾಡಿಕೊಳ್ಳುತ್ತಾರೆ. ಇದೆಲ್ಲ ದೂರದಿಂದ ನೋಡುತ್ತಾ ಇರುವ ಸ್ವಾಮೀಜಿ ನಗುತ್ತಾ ಅಲ್ಲಿಂದ ಮಾಯವಾಗಿ ಹೋಗುತ್ತಾನೆ. ಇನ್ನು ಅಲ್ಲಿಗೆ ಸುರಕ್ಷಿತವಾಗಿ ಸೇರಿಕೊಂಡು ಅವರೆಲ್ಲ ಸ್ವಂತವಾಗಿ ಮನೆಯನ್ನು ಕಟ್ಟಿಸಿಕೊಂಡು ಹೊಸ ಜೀವನವನ್ನು ಶುರು ಮಾಡುತ್ತಾರೆ. Anamika ಅವರೆಲ್ಲರಿಗೂ ಅದೊಂದು ಕನಸಿನ ಹಾಗೆ ಅನಿಸುತ್ತದೆ. ಏನಾದರೂ ಸರಿ, ಸ್ವಾಮೀಜಿ ಕೊಟ್ಟ ದೊಡ್ಡ ವರದಿಂದ ಅವರು ಆ ಪ್ರಮಾದದಿಂದ ಜನರನ್ನು ಕಾಪಾಡಬಲ್ಲವರಾದರು. ಅಷ್ಟೇ ಅಲ್ಲ, ಇನ್ನು ಮೇಲಿನಿಂದ ಯಾವ ಪ್ರಮಾದದಿಂದಲಾದರೂ ಜನರನ್ನು ಕಾಪಾಡಬಲ್ಲೆವೋ ಅಂತ ಗಟ್ಟಿ ನಂಬಿಕೆ ಅವರಿಗೆ ಏರ್ಪಡುತ್ತದೆ. ಹಾಗೆ ಅವರು ಬಹಳ ಧೈರ್ಯದಿಂದ ಸಂತೋಷದಿಂದ ಕಲಿತು ಬೆರೆತು ಇರುತ್ತಾ ಹೊಸ ಜೀವನವನ್ನು ಪ್ರಾರಂಭಿಸುತ್ತಾರೆ. ಇಂಥ ಆಸಕ್ತಿಕರವಾದ ಕಥೆಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.